ಯಾರು ಸಶಕ್ತರಿರ್ತಾರೋ ಅವರೇ ಬದುಕ್ತಾರೆ ಈ ಸೃಷ್ಟಿಯೊಳಗೆ. Survival of the fittest ಹಾಗೆ ಇರ್ಬೇಕು, ಅವ್ರಿಗೇನು ಆಗಬಾರ್ದು, ಅವ್ರ ಕ್ಯಾನ್ಸರ್ಗೆ ಬಲಿ ಬೀಳಬಾರ್ದು ಅಂತ ಅನಿಸಿತ್ತು ಅಂದ್ರೆ, ಆಮ್ಯಾಗ ವಯಸ್ಸು ಒಂಬತ್ತನೆತ್ತೆ ಹತ್ತನೆತ್ತೆ ಅಂದ್ರೆ ಏನು ದೊಡ್ಡದಲ್ಲ, ಒಂದು ಕ್ವಿಂಟಲ್ದ ಚೀಲ ಹತ್ತತ್ತು ಚೀಲ ಇಳಿಸ್ತಿದ್ದೀವಿ. ಅದು ಇಲ್ಲಿದ್ ಇಲ್ಲೇ ಅಲ್ಲ, ಮತ್ತ ನೂರು ಮೀಟರ್ದಿಂದ ತರ್ಬೇಕು ಅವ್ನು ಎತ್ಕೊಂಡು ಮನ್ಯಾಗ. ನಾವು ಬರೇ ಒಂದ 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 ಬೆಳಿ ಬೆಳೆದಕ್ಕಿಂತಲೂ ಹೊಲದೊಳಗ ಕಾಲ್ಗೈ ಮಾಡ್ಬೇಕ್ರಿ ಒಂದ್ ಜರ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಸುಖವಾಗಿರ್ಬೇಕು, ಚಂದಾಗೆ ಇರ್ಬೇಕು, ಅವ್ರಿಗೇನು ಆಗಬಾರ್ದು, ಅವ್ರ ಕ್ಯಾನ್ಸರ್ಗೆ ಬಲಿ ಬೀಳಬಾರ್ದು ಅಂತ ಅನಿಸಿತ್ತು ಅಂದ್ರೆ ನಮ್ಮ ಮಕ್ಕಳ ಸಲುವಾಗಿ ಒಳ್ಳೆ ಭೂಮಿ ಮಾಡ್ಬೇಕ್ರಿ. ನಮ್ಮ ಮಕ್ಕಳಿಗೆ ನೀವು ಮಕ್ಕಳ ಹೆಸರ್ಲೆ ರೊಕ್ಕ ರೂಪಾಯಿ ಇಡಾಕ ಹೋಗ್ಬೇಡ್ರಿ. ಯಾಕಂತಂದ್ರೆ ಇಂಥ ಕೃಷಿ ಮಾಡಿ ಇದನ್ನ ತಿನ್ನಾಕ ಹಾಕಿ ರೊಕ್ಕ ರೂಪಾಯಿ ದವಾಖಾನೆ ಸಲಾಗೆ ಇಡ್ಬೇಕಾಕತಿ. ಅದಕ್ಕಿಂತಲೂ ಒಳ್ಳೆ ಆರೋಗ್ಯ ಕೊಡ್ರಿ ಅವ್ರಿಗೆ. ಅವ್ರು ಬೇಕಾದಂಗೆ ಗಳಿಸಿ ಚಂದಾಗೆ ಮಾಡಿಡುವಂಥ ಸಾಮರ್ಥ್ಯ ಉಳ್ಳವ್ರು ಅಕ್ಕಾರ ಅವ್ರು. ಮುಂದಿನ ಪೀಳಿಗೆ ಬರ್ತಾ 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 ಎಷ್ಟು ಅಶಕ್ತ ಆಗ್ತಾ ಹೊಂಟೈತೆ ಅನ್ನೋದು ನಾವು ನೀವು ನೋಡಾಕತ್ತೀವಿ ಕಣ್ಲೆ. ನಾವು ಒಂಬತ್ತನೆತ್ತಕ್ಕಿದ್ದಾಗ ಒಂದು ಕ್ವಿಂಟಲ್ ಜೋಳದ ಚೀಲ ಹೊರ್ತಿದ್ದೆ ಎತ್ತಿನ ಗಾಡಿಯಾಗಿಂದ. ಸುಮ್ಮ ಆಳುಗಳು ಕೂಡ ಕೆಲಸ ಹುಂಬತನ ಅಂತ ಮಾಡ್ತಿದ್ದೀವಿ. ಹತ್ತತ್ತು ಇಪ್ಪತ್ತು ಚೀಲ ಜೋಳ ಇಳಿಸ್ತಿದ್ ನಾನು ಒಂಬತ್ತನೆತ್ತಕ್ಕಿದ್ದಾಗ. ಹತ್ತತ್ತು ಚೀಲ ಜೋಳಗಳನ್ನ ಇಳಿಸ್ತಿದ್ದೇವು ನಾವು ಅವ್ರ ಕೂಡ. ಒಮ್ಮೆಗೆ ಐವತ್ತರವತ್ತು ಚೀಲ ಜೋಳದ ಗಾಡಿಗಳು ಬರ್ತಿದ್ದು, ಬಂದ ಕೂಡಲೇ ಹ್ಯಾಂಗೆ ಇಳಿಸೋದು ಅಂದ ಕೂಡಲೇ ಆಳುಗಳು ಕೂಡ ನಾವು ಕೆಲಸ ಮಾಡ್ತಿದ್ದೀವಿ. ಆಮ್ಯಾಗ ವಯಸ್ಸು ಒಂಬತ್ತನೆತ್ತೆ ಹತ್ತನೆತ್ತೆ ಅಂದ್ರೆ ಏನು ದೊಡ್ಡದಲ್ಲ, ಒಂದು ಕ್ವಿಂಟಲ್ದ ಚೀಲ ಹತ್ತತ್ತು ಚೀಲ ಇಳಿಸ್ತಿದ್ದೀವಿ. ಅದು ಇಲ್ಲಿದ್ ಇಲ್ಲೇ ಅಲ್ಲ, ಮತ್ತ ನೂರು ಮೀಟರ್ದಿಂದ ತರ್ಬೇಕು ಅವ್ನು ಎತ್ಕೊಂಡು ಮನ್ಯಾಗ. ಸಂಧ್ಯಾಗ ಓಣ್ಯಾಗ ಗಾಡಿಗಳು ಬರ್ತಿದ್ದಿಲ್ಲ, ತಗೊಂಡು ಮೆಟ್ಲ ಏರ್ಬೇಕು, ಮೂರ್ ಮೂರ್ ನಾಲ್ಕು ನಾಲ್ಕು ಮೆಟ್ಲ ಏರಿ ಮನ್ಯಾಗ ನಿಟ್ಟು ಒಟ್ಟಬೇಕು. ಈ ಸದ್ಯನ ಹುಡುಗರ ಮ್ಯಾಗ ಕೊಟ್ಟು ನೋಡ್ರಿ ಒಂದು ಚೀಲದ ಜೋಳ ಅಲ್ಲೇ ಕೆಳಗ ಬಿದ್ದ ಸತ್ತು ಹೊಕ್ಕೈತದು. ಒಂದು ಕ್ವಿಂಟಲ್ದು ಚೀಲ ಹೊರಸ್ರಿ ನೀವು ಹೆಗಲ ಮ್ಯಾಗ, ಅದ್ರ ಕೆಳಗ ಹುಡುಗ ಮ್ಯಾಗ ಅದು ಚೀಲ ನೋಡ್ಲಿಲ್ಲ ಅಂದ್ರೆ ಅಲ್ಲೇ ಚಪಾತಿ ಆಕೈತೆ ಅದರ. ಎಲ್ಲಿಗೆ ಬಂತೀಗ? ಸರ್ಕಾರನ ಕಾನೂನು ಮಾಡಿದ್ ಇಪ್ಪತ್ತೈದು ಕಿಲೋದ ಮ್ಯಾಗಿನ ತುಂಬಾಕ್ ಹೋಗ್ಬೇಡ್ರಿ. ನಮ್ಮ ಜನರ ಸಾಮರ್ಥ್ಯ ಈಗ ಇಪ್ಪತ್ತೈದು ಕಿಲೋ ಹೊರ ಹೊರಟ ಐತಿ, ಅದಕ್ಕಿಂತ ಮ್ಯಾಗ ಒಟ್ಟ ತುಂಬಾಕ್ ಹೋಗ್ಬೇಡ್ರಿ ಅಂತ ಕಾನೂನು ಮಾಡಿತು. ನಾವು ಬರ್ಬರ್ತಾ ಬರ್ಬರ್ತಾ ಈ ಲಿಲಿಪುಟನ್ಸ್ಗಳನ್ನ ಹುಟ್ಟಿಸ್ಕೊಂತ ಹೊಂಟಿವಿ ಅಂತಂದ್ರೆ ಈ ಹ್ಯಾಂಗ ಆಗುದು ಈ ಜಗತ್ತಿಂದು? ಸಶಕ್ತ ಪೀಳಿಗೆ ಇರ್ಬೇಕು ಮನೆಯೊಳಗೆ.
ಯಾರು ಸಶಕ್ತರಿರ್ತಾರೋ ಅವರೇ ಬದುಕ್ತಾರೆ ಈ ಸೃಷ್ಟಿಯೊಳಗೆ. Survival of the fittest. ಯಾರು ಸಶಕ್ತರದಾರ ಅವರ ಬದುಕ್ತಾರ, ಯಾರು ಅಶಕ್ತರಾಗ್ತಾರ ಅವ್ರನ್ನ ಸೃಷ್ಟಿ ಆಕ್ರಮಣ ಮಾಡಿ ಹೊರಗೆ ಸರಿಸಿಬಿಡ್ತೈತಿ. ಹೊಲದಾಗ ಯಾವ ಚಲೋ ಬೆಳೆ ಇರ್ತಾವ, ಎಲ್ಲಿ ಗೊಬ್ಬರ ಗಾಡಿ ಹಿಂಬಂಡಿ ಮಾಡಿರ್ತಿರಲ್ಲ, ಬೇಡ ಟ್ರಾಕ್ ಟ್ರಾಲಿ ಒಯ್ದು ಹಿಂಬಂಡಿ ಮಾಡಿರ್ತೀರಿ, ಎಲ್ಲ ಗೊಬ್ಬರ ತುಂಬಿ ಒಗದ್ರು ಸಹಿತ ಮುಂದೆ ಬೆಳೆ ಬಂದಾಗ ನೀವು ಎಲ್ಲಿ ಟ್ಯಾಕ್ಟ್ರಿ ಪಲ್ಟಿ ಮಾಡಿದ್ರಿ ಅನ್ನೋದೊಂದು ಜಾಗ ಗೊತ್ತಾಕೈತೆ ಇಲ್ಲ? ಬೆಳೆ ಮ್ಯಾಗ ಗೊತ್ತಾಕೈತಿ. ಯಾಕಂದ್ರೆ ಎಲ್ಲಿ ಹಿಂಬಂಡಿ ಮಾಡಿದ್ರಿ ಟ್ಯಾಕ್ಟ್ರು ಅಲ್ಲಿ ಬೆಳೆ ಉಳಿದ ಬೆಳೆಕ್ಕಿಂತಲೂ ಭಾಳ ಚಲೋ ಇರ್ತೈತಿ. ಆ ಬೆಳೆಗೆ ಒಂದು ಹುಳ ಬರುದಿಲ್ಲ, ಅದ್ರ ಹತ್ರ ಒಂದು ರೋಗ ಬರುದಿಲ್ಲ, ಅದಕ್ಕೆ ಒಂದು ರೋಗ ಬರುದಿಲ್ಲ ಅದಕ್ಕೆ. ಯಾಕ? Survival of the fittest. ಯಾವ ಫಿಟ್ ಇರ್ತಾನಲ್ಲ ಅವನ ಸರ್ವೈವ್ ಮಾಡವ. ಯಾರು ಅಶಕ್ತರಾಗ್ತಾರೋ ಅವರನ್ನ ಸೃಷ್ಟಿ ಎಲ್ಲ ರೋಗಗಳು ಕಿ ಕ್ರಿಮಿಕೀಟಗಳು ಅದ್ರ ಮೇಲೆ ಆಕ್ರಮಣ ಮಾಡಿ ಆದಷ್ಟು ಬೇಗ ಅದನ್ನು ತೆಗೆದು ಹಾಕ್ತಾವ. ಅಂಥವು ಈ ಸೃಷ್ಟಿ ಮ್ಯಾಗ ಇರಬಾರ್ದು ಅಂಥವು. ನಾವು ಮತ್ತೆ ಆ ಗುಳಿಗೆ ಈ ಗುಳಿಗೆ ಆ ಔಷಧ ಈ ಔಷಧ ಮಾಡಿ ಅವ್ನ ಬದುಕಿಸ್ಬೇಕಂತೀವಿ. ಸೃಷ್ಟಿ ಅಂತೈತಿ ಇವು ಬದುಕಬಾರ್ದು ಅಂತ. ನಾವು ಸೃಷ್ಟಿಗೆ ಶಕ್ತಿ ತುಂಬಬೇಕು, ಇನ್ನಷ್ಟು ಸೃಷ್ಟಿಯೊಳಗಿರುವಂಥ ಶಕ್ತಿಯನ್ನ ಹಾಳು ಮಾಡಬಾರ್ದು. ಅದಕ್ಕೆ ನಮ್ಮ ರೈತರು.